ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತದ್ದು ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ ವಿಚಾರ.
ಹ್ಮ್
ಜನ ಕೇಳ್ತಾ ಇದ್ರೆ ಈ ಜಾತಿ ಗಣತಿ ಬಿಡು, ನೀವೇನ್ ಮಾಡಿ ಅಂತ ಹೇಳಿದ್ರೆ ಈ ರಾಜಕಾರಣಿಗಳ ಆಸ್ತಿ ಗಣತಿ ಮಾಡಿ ಅಂತ ಜನ ಕೇಳ್ತಿದ್ದಾರೆ.
ಹ್ಮ್
ಆಸ್ತಿ ಗಣತಿ ಮಾಡಿ ಏನಾಗತ್ತೆ?
ಹ್ಮ್ ಹ್ಮ್
ಆಸ್ತಿ ಗಣತಿ ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರ ಹತ್ರ ಎಷ್ಟೆಷ್ಟು ಆಸ್ತಿ ಇದೆ, ಅವರಿಗೆಲ್ಲ ಎಲ್ಲಿಂದೆಲ್ಲ ವ್ಯವಹಾರ ಇದೆ, ಎಲ್ಲಿಂದೆಲ್ಲ ದುಡ್ಡು ಬರುತ್ತೆ, ಬೇಕಾಬಿಟ್ಟಿ ಯಾವ ರೀತಿಯಾಗಿ ಖರ್ಚು ಮಾಡ್ತಾರೆ.
ಹ್ಮ್
ಈಗ ಎಲ್ಲಿಂದೋ ಬಂದ್ರೆ ಮಾತ್ರ ಅದನ್ನು ಬೇಕಾಬಿಟ್ಟಿ ಖರ್ಚು ಮಾಡ್ತಾರೆ.
ಹೌದು,
ಸ್ವಂತ ಬೆವರು ಸುರಿಸಿ ದುಡ್ದ ಹಣ ಎಲ್ಲಿಂದ ಮಾಡ್ತಾರೆ?
ಆಗಲ್ಲ.
ಜಮೀರ್ ವಿಚಾರದಲ್ಲೂ ಕೂಡ ಇದೇ ಆಗ್ತಾ ಇದೆ. ಬೆವರು ಸುರಿಸಿ ದುಡಿತಾ ಇದ್ರ, ಆ ಹಣ ಖರ್ಚು ಮಾಡ್ತಿದ್ರ ಅಥವಾ ಬೇರೆ ಏನಾದ್ರೂ ಸಮಥಿಂಗ್ ಬರ್ತಾ ಇದೆಯಾ ಅಂತ ಅದ್ರ ಬಗ್ಗೆ ಮಾತನಾಡೋಣ.
ಹ್ಮ್
ಅದಕ್ಕೂ ಮುಂಚೆ ಕರೂರ್ನಲ್ಲಿ ನಡೆದಿರುವಂತ ಘಟನೆ ಘನಘೋರ ಘಟನೆ ಇದು.
ಹ್ಮ್
ಕಾಲ್ತುಳಿತ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಮೂವತ್ತೊಂಬತ್ತಿರುವಂತಹ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರುವ ಸಂಖ್ಯೆ ಈಗ ನಲವತ್ತೊಂದಾಗಿದೆ. ಮುಂದೆ ಹಾಗಾದ್ರೆ ಅಸ್ವಸ್ಥರ ಈಗಾಗಲೇ ಸಂಖ್ಯೆ ಕೂಡ ಜಾಸ್ತಿ ಇದೆ, ಅವರಲ್ಲೂ ಕೂಡ ಗಂಭೀರತೆ ಪಡ್ಕೊಂಡು ಅವರ ಸಂಖ್ಯೆ ಕೂಡ ಜಾಸ್ತಿ ಇದೆ.
ಹ್ಮ್
ಹಾಗಾದ್ರೆ ಅವ್ರ ಕತೆ ಏನು ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಆ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಕರೂರ್ನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣ, ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ನಲವತ್ತೊಂದಕ್ಕೆ ಏರಿಕೆ ಆಗಿದೆ. ತಮಿಳುನಾಡಿನ ಕರೂರು ಪಟ್ಟಣದಲ್ಲಿ ನಡೆದಿರುವಂತಹ ಮಹಾ ದುರಂತ ಇದು. ಅಸ್ವಸ್ಥಗೊಂಡವರಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಮುಂದುವರಿದ ಚಿಕಿತ್ಸೆ. ಕರೂರು ಮೆಡಿಕಲ್ ಕಾಲೇಜು ಆಸ್ಪತ್ರೆ, ಅಮರಾವತಿ ಆಸ್ಪತ್ರೆ, ಕರೂರಿನ ಅಕ್ಷಯ ಆಸ್ಪತ್ರೆಯಲ್ಲಿ ಅಸ್ವಸ್ಥಗೊಂಡವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಜೊತೆಗೆ ಈಗಾಗಲೇ ವಿಜಯ್ ಅವರು ಕೂಡ ಇಪ್ಪತ್ತು ಲಕ್ಷ ಘೋಷಣೆ ಮಾಡಿದ್ರು. ಗಾಯಾಳುಗಳಿಗೂ ಕೂಡ ಹಣದ ವ್ಯವಸ್ಥೆಯನ್ನ ಮಾಡೋಣ ಅಂತ ಹೇಳಿದ್ರು, ಚಿಕಿತ್ಸೆಗೆ ನೆರವಿಗೆ ಧಾವಿಸಿದ್ರು. ಜೊತೆಗೆ ಸರ್ಕಾರ ಕೂಡ ಹತ್ತು ಲಕ್ಷ ಕೊಡ್ತೀವಿ, ಎರಡು ಲಕ್ಷ ರೂಪಾಯಿ ಆ ಚಿಕಿತ್ಸೆಗೆ ಅಂತ ಕೊಡ್ತೀವಿ, ಈಗಾಗಲೇ ಯಾರೆಲ್ಲ ಆ ಅಸ್ವಸ್ಥರಿದ್ದಾರೆ ಅವರಿಗೆ ಅಂತ. ಜೊತೆಗೆ ಕೇಂದ್ರ ಸರ್ಕಾರ ಕೂಡ ಒಂದಿಷ್ಟು ಪರಿಹಾರದ ಹಣವನ್ನ ಕೊಡುವಂತ ಪ್ರಯತ್ನ ಕೂಡ ನಡೆಸ್ತಾ ಇದೆ. ಆದ್ರೆ ಎಷ್ಟೇ ಪರಿಹಾರ ಕೊಡ್ಲಿ, ಏನೇ ಕೊಡ್ಲಿ, ಹೋದ ಜೀವ ಅಂತೂ ಬರಲ್ಲ. ಒಂದು ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರುವಂತ ಜೀವ ಅಂತೂ ಬರಲ್ಲ. ನೀವೇನು ಬೇಕಾದ್ರೂ ಮಾಡ್ಲಿ, ಆದ್ರೆ ಇದೆಲ್ಲವೂ ಕೂಡ ರಾಜಕೀಯ ಕುತಂತ್ರನ, ರಾಜಕೀಯ ಷಡ್ಯಂತ್ರನ ಎನ್ನುವಂತ ಪ್ರಶ್ನೆ.
ಹ್ಮ್
ಈಗ ಅಲ್ಲಿ ಮುಂಚೆನೆ ಇವ್ರು ಮಾಡೋಕ್ಕಿಂತ ಒಂದ್ ವಾರ ಮುಂಚೆನೆ ಪಳನಿಸ್ವಾಮಿ ಅವರು ಕೂಡ ಅಲ್ಲಿ ಸೇಮ್ ಟು ಸೇಮ್ ಇದೇ ತರ ಮೆರವಣಿಗೆ ಮಾಡಿದ್ರು. ಆ ಸಂದರ್ಭದಲ್ಲಿ ಆಗಿಲ್ಲ.
ಹ್ಮ್
ಕಾರಣ ಒಬ್ಬ ರಾಜಕೀಯ ನಾಯಕ, ರಾಜಕೀಯ ನಾಯಕ ಇರುವಂತ ಸಂದರ್ಭದಲ್ಲಿ ಜನ ಎಷ್ಟು ಒಟ್ಟಾಗ್ತಾರೆ, ಒಬ್ಬ ಸಿನಿ ಸ್ಟಾರ್, ಸಿನಿಮಾ ಸ್ಟಾರ್ ಆದಂತ ಸಂದರ್ಭದಲ್ಲಿ ಜನ ಒಟ್ಟು ಎಷ್ಟು ಒಟ್ಟಾಗ್ತಾರೆ ಅನ್ನುವಂಥ ಪ್ರಶ್ನೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಸಿನಿಮಾ ಸ್ಟಾರ್ನಿಗಿರುವಂಥದ್ದು ರಾಜಕೀಯ ಗಣ್ಯರಿಗೂ ಕೂಡ ಅಷ್ಟೇ ಅಭಿಮಾನಿಗಳು ಇರ್ತಾರಾ?
ಹ್ಮ್ ಇರ್ ಇಲ್ಲ
ಅದು ಅಂತಂಥ ಒಬ್ಬ ಆ ಸ್ವಪಕ್ಷ ಅಂತ ಹೇಳ್ತಾರಲ್ಲ, ಅಷ್ಟು ದೊಡ್ಡ ಪಕ್ಷವನ್ನ ಕಟ್ಟಿ ಹಾಗೆ ಹೀಗೆ ಮಾಡಿ ಅವರಿಗೆಲ್ಲ ಇರ್ಬೋದು, ನರೇಂದ್ರ ಮೋದಿ ಇರ್ಬೋದು, ಅಂಥವರಿಗೆಲ್ಲ ಇರ್ತಾರೆ ಫ್ಯಾನ್ಸ್ಗಳು.
ಹ್ಮ್
ಆದ್ರೆ ಪಳನಿಸ್ವಾಮಿಗೆ ಅಷ್ಟಿದಾರಾ? ಅವ್ರು ಒಂದು ವಾರದ ಹಿಂದೆ ಕೂಡ ಅಷ್ಟೇ ಮೆರವಣಿಗೆ ಮಾಡಿದ್ರು, ಅಷ್ಟೊಂದು ಜನ ಇಲ್ಲ. ಆದ್ರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ವಿಜಯ್ ಅವರು ಈ ಹಿಂದೆ ಈ ಪಕ್ಷವನ್ನ ಘೋಷಣೆ ಮಾಡ್ತಾ ಇರುವಂತದ್ದು, ಪಕ್ಷದ ಹೆಸರು ಘೋಷಣೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಲಕ್ಷಾಂತರ ಮಂದಿ ಅಲ್ಲಿ ಜನಜಂಗುಳಿ ಕೂಡ ಉಂಟಾಯಿತು. ಸೇಮ್ ಟು ಸೇಮ್ ವಿಜಯ್ ಬರ್ತಾರೆ ಅಂದ ತಕ್ಷಣ ಸಾಕಷ್ಟು ಮಂದಿ ಬರ್ತಾರೆ.
ಮಾಡಿರ್ತಾರೆ. ಹ್ಮ್
ಇಲ್ಲಿ ಪ್ರಶ್ನೆ ಇರುವಂತದ್ದು, ಆ ಗುಪ್ತಚರ ಇಲಾಖೆ ಏನ್ ಮಣ್ಣು ತಿಂತಿತ್ತ ಅಂತ ಹೇಳ್ಕೊಂಡು ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇದ್ದೀನಿ, ದಿನನಿತ್ಯ ಅದನ್ನೇ ಕೇಳ್ತೀನಿ ನಾನು.
ಹ್ಮ್
ಯಾಕಂತ ಹೇಳಿದ್ರೆ ಒಂದು ತಲೆ ಬೇಡವಾ? ಹಾಗಾದ್ರೆ ಅಲ್ಲಿರುವಂತ ಪೊಲೀಸ್ ಅಧಿಕಾರಿಗಳಿಗೆ ತಲೆ ಬೇಡವಾ? ಹತ್ತು ಸಾವಿರ ಜನ ಅಂತ ಹೇಳ್ಬಿಟ್ಟಿದ್ರಂತೆ, ಬಂದಿದ್ದು ಲಕ್ಷಾಂತರ ಜನ, ಕಾಲ್ ತುಳಿತ ಉಂಟಾಯ್ತು.
ಹ್ಮ್ ಹ್ಮ್
ಈಗ ಯಾರು ಹಾಗಾದ್ರೆ ಹೋದ್ ಜೀವ ಅಂತೂ ಬರಲ್ಲ, ಇವ್ರು ಕೊಡ್ತಾರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರೆ, ಅದ್ ಏನಕ್ಕೆ ಸಾಕಾಗತ್ತೆ ಅಂತ ಹೇಳ್ಕೊಂಡು ಏನಕ್ಕೆ ಸಾಕಾಗತ್ತೆ?
ಅಲ್ಲ, ಅದಕ್ಕೂ ಜಾಸ್ತಿ ಕೊಟ್ರು ಏನ್ ಹೋಗೋ ಹೋಗಿರೋಂತ ಪ್ರಾಣ ಬರುತ್ತಾ?
ಕಾಲ್ ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ.
ಬರೋಕ್ ಸಾಧ್ಯ ಇಲ್ಲ.
ಒಂದ್ ಕಡೆಯಲ್ಲಿ ಗರ್ಭಿಣಿ, ಎಂಟು ತಿಂಗಳ ಗರ್ಭಿಣಿ ಅಂತೆ.
ಹ್ಮ್
ಆತನ ಅವರ ಇವರು ಗಂಡ ಏನ್ ಮಾಡಿದ್ರು ಅಂತ ಹೇಳಿದ್ರೆ ವಿಜಯ್ ನೋಡಕ್ ಬಂದಿದ್ರು. ಇನ್ನೇನಂತ ಹೇಳಿದ್ರೆ ಒಂದ್ ಎರಡು ತಿಂಗಳ ಮಗು ಹುಟ್ಟುತ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ವಿಜಯ್ ನೋಡಕ್ ಬಂದಿದ್ರು, ಮಗು ಮುಖನೇ ಕಾಣದೆ ಹೋಗ್ಬಿಟ್ಟ ಪುಣ್ಯಾತ್ಮ.
ಹ್ಮ್
ಇನ್ನೊಂದ್ ಕಡೆಯಲ್ಲಿ ಆ ತಾಯಿ ಜೊತೆ ಎರಡು ಮಕ್ಕಳು, ಹಾ ವಿಜಯನ್ ಕ ತೋರಿಸ್ತೀವಿ ಬನ್ನಿ ಅಂತ ಹೇಳ್ಕೊಂಡು ಅಮ್ಮನ್ ಕರ್ಕೊಂಡು ಬಂದಿದ್ರು. ತಾಯಿನೂ ಸೋದೋದ್ರು, ಮಕ್ಕಳು ಸೋದೋದ್ರು. ಏನ್ ಕತೆ ಹಾಗಾದ್ರೆ? ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಕೇಳಿದ್ರೆ ತಮಿಳ್ನಾಡು ನಮ್ದು ಹಾಗೆ, ಕೇರಳ ಹೀಗೆ, ಆಂಧ್ರ ಪ್ರದೇಶ ಹೀಗೆ.
ಅಲ್ಲಲ್ಲ, ಕಾನೂನು ಸುವ್ಯವಸ್ಥೆ ಬಗ್ಗೆ ಇಲ್ಲಿ ಮಾತಾಡ್ಬೇಕು. ಮತ್ತೊಂದೇನ್ ಗೊತ್ತಾ, ಆಸ್ ಎ ಒಂದು ಕಾಮನ್ ಮ್ಯಾನ್ ನಾವ್ ಏನ್ ಹೇಳ್ಬೋದು, ಸಿಂಪಲ್ ಆಗಿ ನಮಗೇನ್ ಗೊತ್ತಿರ್ಬೇಕು, ನಾವೆಲ್ಲ ಹೋಗ್ತಾ ಇದೀವಿ, ಯಾರನ್ನ ಕರ್ಕೊಂಡು ಹೋಗ್ಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾ ಅಥವಾ ನಾವು ಹೋಗ್ಬೇಕಾ, ನಾವ್ ಯಾವ ಜಾಗಕ್ಕೆ ಹೋಗ್ತಾ ಇದೀವಿ, ಏನಕ್ಕೆ ಹೋಗ್ತಾ ಇದೀವಿ ಅನ್ನೋದು ಕಾಮನ್ ಸೆನ್ಸ್ ನಮಗ್ ಗೊತ್ತಲ್ಲ, ನಮಗ್ ಗೊತ್ತಿರ್ಬೇಕಲ್ವಾ?
ಹ್ಮ್ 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 ಹ್ಮ್
ಗರ್ಭಿಣಿ ಮಹಿಳೆಯರು ಹೋಗ್ಬೇ ಗರ್ಭಿಣಿ ಮಹಿಳೆಯರು ಕೂಡ ಹೋಗಿದ್ದಾರಂತೆ, ಅಲ್ಲಿ ಹೋಗುವಂತ ಜಾಗನ ಅದು, ಅಥವಾ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರಂತೆ.
ಜನರು ಫಸ್ಟ್ ಯೋಚನೆ ಮಾಡಬೇಕು.
ಯೋಚನೆ ಮಾಡ್ಬೇಕಲ್ಲ. ಪ್ರತಿ ಸರಿ ನಾವು ಅಲ್ಲಿರುವಂತ ಸರ್ಕಾರನೇ ದೂರ್ತೀವಿ ಅಥವಾ ಅಲ್ಲಿ ಬಂದಿರುವಂತ ಸ್ಟಾರ್ಸ್ ನ ಸೆಲೆಬ್ರಿಟಿಗಳನ್ನ ನಾವು ದೂರ್ತೀವಿ. ಆರ್ ಸಿ ಬಿ ಕಾಲ್ ತುಳಿದ ಸಂದರ್ಭದಲ್ಲೂ ಇದೇ ಆಗಿತ್ತು. ಆದ್ರೆ ಅಲ್ಲಿ ಜನಗಳಿಗೆ ಗೊತ್ತಿರ್ಬೇಕಲ್ವಾ, ಅಷ್ಟು ಬುದ್ಧಿ ಇಲ್ವಾ ಅವ್ರಿಗೆ, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ.
ಪ್ರಜ್ಞಾವಂತ ನಾಗರಿಕರು ಇತ್ತೀಚಿನ ದಿನಮಾನಗಳಲ್ಲಿ ಕಡಿಮೆ ಆಗ್ತಾ ಇದ್ದಾರೆ. ಪ್ರಜ್ಞಾವಂತರು ಆ ರೀತಿಯಾದಂಥ ಕ್ರೌಡ್ ಇರುತ್ತೆ, ಕ್ರೌಡ್ ಆಗತ್ತೆ ಅಂತ ಗೊತ್ತಿದ ಮೇಲೆ ಯಾಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕು? ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಯಾಕೆ ಹೋಗ್ಬೇಕು? ಅಷ್ಟೊಂದು ಕ್ರೌಡ್ ಏನಿದೆ? ಅಷ್ಟೊಂದು ಕ್ರೌಡ್ ಆದಂಥ ಸಂದರ್ಭದಲ್ಲಿ ಹೋಗಿ ನೂಕು ನುಗ್ಲಲ್ಲಿ ನೋಡುವಂಥದ್ದು ಏನಿದೆ?
ಅಲ್ಲ, ಅಭಿಮಾನ ಅನ್ನೋದು ಒಂದ್ ಮಟ್ಟಿಗೆ ಇರ್ಬೇಕು.
ಗರ್ಭಿಣಿಯವರು ಅಲ್ಲಿ ಇರುತ್ತೆ, ಎಲ್ರಿಗೂ ಇರುತ್ತೆ.
ಹಂಗನ್ಬಿಟ್ಟು ನೀವು ನಮ್ಮ ಫೇವ್ರೆಟ್ ಸ್ಟಾರ್ಗಳೇನಿರ್ತಾರೋ ಅವರೇ ನಮ್ಮ ದೇವ್ರು ಅಂತ ಹೇಳಿ ಇದ್ ಮಾಡಕ್ ಆಗಲ್ಲ ಅಲ್ಲ.
ಅಭಿಮಾನದ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ, ಆದ್ರೆ ತಲೆಯಲ್ಲಿ ಯೋಚನೆ ಬೇಕಲ್ಲ, ಇವಾಗ ಏನಾಯ್ತು ಅಭಿಮಾನ?
ಹಾ, ಅಲ್ಲ, ಆ ಸ್ಟಾರ್ ಯಾರೇ ಇರ್ಲಿ, ಸಿ ವಿಜಯ್ನೇ ಇರ್ಲಿ ಅಥವಾ ಬೇರೆಯವರು ಯಾರೇನೇ ಇರ್ಲಿ, ನಿಕೇಶ್, ನಾವ್ ಏನ್ ಹೇಳ್ಬೋದು, ಅವ್ರೇ ನಮ್ಮಮ್ಮ ಅಂದ್ರೆ ಎಷ್ಟ್ ಲಕ್ಷನೋ ಪರಿಹಾರ ಘೋಷಣೆ ಮಾಡ್ತಾರೆ, ಅವ್ರಿಗೆ ಹೋಗಿ ಸಾಂತ್ವನ ಹೇಳ್ತಾರೆ, ಭೇಟಿ ಮಾ ಭೇಟಿ ನೀಡ್ತಾರೆ.
ಹ್ಮ್ ಹ್ಮ್
ಅಷ್ಟು ಬಿಟ್ಟು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಅಷ್ಟೇ ತಾನೇ. ಇದು ನಮ್ ಜನಗಳಿಗೆ ಗೊತ್ತಿರ್ಬೇಕು, ಎಲ್ಲಿ ಹೋಗ್ತಾ ಇದೀವಿ, ಏನಕ್ಕೆ ಹೋಗ್ತಾ ಇದೀವಿ, ಹೋಗ್ಬೇಕೋ ಬೇಡವಾ. ಆಮೇಲೆ ನೋಡಿ, ಇಂಥ ಎಕ್ಸಾಂಪಲ್ಸ್ಗಳು ಬೇಜಾನಿದೆ ಇತ್ತೀಚೆಗೆ. ಆರ್ ಸಿ ಬಿ ದಿನ ಜನ ಮರ್ತಿಲ್ಲ ಇಲ್ಲಿ, ಇನ್ನೂ ಕೂಡ ಅದು ಸದನದಲ್ಲಿ ಇನ್ನೂ ಕೂಡ ಚರ್ಚೆ ಆಗ್ತಾ ಇರುವಂತ ಟಾಪಿಕ್. ಆರ್ ಸಿ ಬಿ ಕಾಲ್ ತುಳಿತದಲ್ಲಿ ಏನ್ ಸತ್ತಿದ್ರು ಅದು. ಆದ್ರೂ ಇಂತಹ ಒಂದು ಘಟನೆಗಳು ನಡೀತಾ ಇದೆ ಅಂತಂದ್ರು ಇಂಥ ಜಾಗಕ್ಕೆ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಹೋಗೋದು ಅಥವಾ ಪ್ರೆಗ್ನೆಂಟ್ ಲೇಡೀಸ್ ಹೋಗೋದು ಅದೇನ್ ಜಾಗವೇ ಅಲ್ಲ ಅದು. ನೋಡಿ, ಒಂದು ಏನದು ನಾವು ವಿಜಯ್ಗೆ ದೂರ್ತಾ ಇದೀವಿ ಅಥವಾ ಅಲ್ಲಿರುವಂತ ಗೌರ್ಮೆಂಟ್ ನ ದೂರ್ತಾ ಇದೀವಿ. ವಿಜಯ್ ಅವ್ರು ಒಂದು ರೀಸನ್ ಕೊಟ್ರು, ಏನು ಅಂತಂದ್ರೆ ಆ ಒಂದು ರೋಡ್ ಇದೆಯಲ್ಲ, ಆ ಒಂದು ರೋಡಲ್ಲಿ ನಾನು ರ್ಯಾಲಿ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿರ್ಲಿಲ್ಲ.
ಹ್ಮ್
ನಾನು ಕೇಳಿದ್ದು ಪಕ್ಕದಲ್ಲಿ ಒಂದು ದೊಡ್ಡ ಗ್ರೌಂಡ್ ಇತ್ತು, ಆ ಒಂದು ಆ ಒಂದು ಗ್ರೌಂಡ್ ಅಲ್ಲಿ ನಾನು ಕೇಳಿದ್ದು ಏನಕ್ಕೆ ಅಂತಂದ್ರೆ ಅವ್ರಿಗೆ ಆಲ್ಮೋಸ್ಟ್ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಇರುತ್ತಲ್ವಾ, ಗೊತ್ತಿರುತ್ತಲ್ವಾ, ಬಹುಶಃ ಜಾಸ್ತಿ ಜನ ಬರ್ಬೋದು.
ಬಸ್ ಸ್ಟ್ಯಾಂಡ್ ಇದೆ. ಹ್ಮ್ ಬೇರೆ ಬೇರೆ ಇದಕ್ಕೆ ಅದು ಟಚ್ ಆಗತ್ತೆ, ಸಿಕ್ಕಾಪಟ್ಟೆ ಜನ ಕೂಡ ಬಂದ್ರು ಏನು ತೊಂದರೆ ಇಲ್ಲ ಅಂತ.
ಯಾಕೆ ಅಂತಂದ್ರೆ ಒಬ್ಬ ರಾಜಕಾರಣಿ, ಅದ್ರ ಜೊತೆಗೆ ಒಂದು ಬಿಗ್ ಸ್ಟಾರ್ ಅವರು, ಹಾಗಾಗಿ ಅವ್ರು ದೊಡ್ಡ ಒಂದು ಗ್ರೌಂಡ್ ಅನ್ನೇ ಕೇಳಿರ್ತಾರೆ. ಆದ್ರೆ ಅಲ್ಲಿ ಪರ್ಮಿಷನ್ ಕೊಟ್ಟಿರಲ್ಲ, ಆ ಗ್ರೌಂಡ್ ಅಲ್ಲಿ ಆ ರ್ಯಾಲಿ ಮಾಡ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ. ಆದ್ರೆ ಇದೇನಾಗುತ್ತೆ, ಇದೊಂದು ಸಣ್ಣ ರೋಡು, ಆದ್ರೆ ಅಗಲ ಇಲ್ಲ, ಅದು ಉದ್ದ ಇದೆ ಅಷ್ಟೇ.
ಹ್ಮ್
ಅವಾಗ ಏನಾಗುತ್ತೆ, ನಿಮ್ಗೆ ಜನ ಸ್ಪ್ರೆಡ್ ಆಗಕ್ಕೆ ಸಾಧ್ಯ ಇಲ್ಲ. ಬಂದ್ರು ಬಂದ್ರು ಅಲ್ಲೇ ವಾಪಸ್ ಅಲ್ಲೇ ಮುಗಿಬೀಳ್ತಾರೆ. ಇಂಥ ಸಂದರ್ಭದಲ್ಲಿ ಇಂಥ ಒಂದು ಘಟನೆ ಆಗಿರುವಂತದ್ದು.
ಈಗ ಅವ್ರನ್ನ ಮಾತನಾಡ್ಸಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರುವಂತದ್ದು ಇಲ್ಲ, ಫಸ್ಟ್ ಆಫ್ ಆಲ್ ವಿಜಯ್ ಬಂದಿದ್ ಲೇಟ್ ಆಯಿತು, ಸೊ ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಕಾತರತೆಯಿಂದ ಕೂತ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಊಟ ಇಲ್ಲ, ಇನ್ನೊಂದು ಕಡೆ ನೀರಿಲ್ಲ. ಕರೂರು ಕಾಲ್ತುಳಿತ ಸಾವಿನ ತನಿಖೆ ಚುರುಕುಗೊಂಡಿದೆ. ನಲವತ್ತೊಂದು ಜನರ ಸಾವು, ಎಂಬತ್ತು ಮಂದಿ ಆಸ್ಪತ್ರೆ ಪಾಲಾಗಿದ್ದಾರೆ. ಪಿಎಂ, ಸಿಎಂ ಹಾಗೆ ಟಿವಿಕೆ ಪಕ್ಷದಿಂದ ಒಟ್ಟು ಮೂವತ್ತೆರಡು ಲಕ್ಷ ಪರಿಹಾರ ಅಂತೆ. ಕಾಲ್ತುಳಿತ ಆಗ್ತಾ ಇದ್ದಂತೆ ಕರೂರು ಬಿಟ್ಟು ಹೋಗಿದ್ದಾರೆ ವಿಜಯ್.
ಹ್ಮ್
ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಅಲ್ಲಿ ವಿಜಯ್ ಬಂದ್ರಂತೆ, ಭಾಷಣ ಶುರುವಾಯ್ತಂತೆ, ಆ ಸಂದರ್ಭದಲ್ಲಿ ಕರೆಂಟ್ ಅನ್ನ ತೆಗೆದು ಬಿಟ್ರಂತೆ, ಪವರ್ ಕಟ್ ಮಾಡಿದ್ರು ಅಂತ.
ಹ್ಮ್ ತೆಗೆದ್ರು. ಹೌದು.
ಪವರ್ ಕಟ್ ಮಾಡೋಕೆ ಕಾರಣ ಏನು? ಆ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ.
ಹ್ಮ್
ಈ ಹಿಂದೆ ಏನಾಯ್ತು ಅಂತ ಹೇಳಿದ್ರೆ, ವಿಜಯ್ ತನ್ನ ಪಕ್ಷವನ್ನ ಘೋಷಣೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟು ಕರೆಂಟ್ ಕಂಬ ಎಲ್ಲ ಹತ್ತಿ ಬಿಟ್ಟಿದ್ರಂತೆ.
ಹ್ಮ್ ಹೌದು.
ಕರೆಂಟ್ ಕಂಬ ಹತ್ತಿಬಿಟ್ಟು ಶಾರ್ಟ್ ಸರ್ಕ್ಯೂಟ್ ಆದ್ರೆ ಏನ್ ಕತೆ, ಸತ್ಯ ಹೋಗ್ಬಿಡ್ತಾನೆ.
ಏನ್
ಕರೆಂಟ್ ಶಾಕ್ ಹೊಡೆದ್ರೆ ಸತ್ತೋಗ್ಬಿಡ್ತಾನೆ.
ಮತ್ತೇನ್ ಅವ್ರಿಗೆ ಆಪ್ಷನ್ ಇಲ್ಲ, ಕಟ್ ಮಾಡ್ಬೇಕಾಗತ್ತಾ ಅವಾಗ.
ಈ ಇಲ್ಲಿ ಎಲ್ಲಿ ನಮ್ಮ ಆರ್ ಸಿ ಬಿ ಕಾಲ್ತುಳಿತ ಸಂದರ್ಭದಲ್ಲೂ ಕೂಡ ನಾವು ನೋಡಿದ್ವಿ, ವಿಧಾನಸಭೆಯಲ್ಲಿ ಏನು ಇದು ವಿಧಾನಸೌಧದಲ್ಲಿ ಏನು ಇವರೆಲ್ಲ ಭಾಷಣ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಮರ ಹತ್ತಿ ಕೂತ್ಕೊಂಡಿದ್ದಾರೆ.
ಹ್ಮ್ ಹೌದು, ಲೈಟ್ಗಳ ಮೇಲೆಲ್ಲ ಹತ್ತು ಬಿಟ್ಟಿದ್ರು.
ಇನ್ನೂರು ಮೀಟ್ರು ಮುನ್ನೂರು ಮೀಟ್ರು ಹತ್ತಿ ಕೂತ್ಕೊಂಡಿದ್ರು. ಆ ಕರೆಂಟ್ ಕಂಬ ಅದನ್ನೆಲ್ಲ ಹತ್ತಿ ಕೂತ್ಕೊಂಡಿದ್ರು.
ಹ್ಮ್
ಈ ಜನರಿಗೆ ಬುದ್ಧಿ ಇಲ್ವಾ ಅಂತ ಪ್ರಶ್ನೆ ಮಾಡ್ತಾ ಇರುವಂತದ್ದು.
ಏನಪ್ಪ ಏನೋ ಇರ್ತಲ್ಲ.
ಇಷ್ಟೊಂದು ಅಂಧಾಭಿಮಾನನ, ಅಷ್ಟೊಂದು ನೋಡುವಂತ ಕಾತರತೆ ಏನಿದೆ, ಮೇಲಿಂದ ರಪಕ್ ಅಂತ ಬಿದ್ದ ಅಂತ ಹೇಳಿದ್ರೆ ಕಾಲ್ ತುಂಡಾಗ್ಬಿಡುತ್ತೆ, ಕೈ ಕಾಲು ತುಂಡಾಗ್ಬಿಡುತ್ತೆ.
ಹ್ಮ್
ನಾಳೆ ಮನೆಯವ್ರು ನೋಡ್ಕೋಬೇಕು, ಹೆತ್ತ ತಂದೆ ತಾಯಿಗಳು ನಿಮ್ಮನ್ನ ನೋಡ್ಕೋಬೇಕು.
ಹ್ಮ್
ಯಾರು ಖರ್ಚು ಮಾಡ್ತಾರೆ ಅಷ್ಟಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿಮ್ಮನ್ನ ಯಾವನ್ ಸಾಕ್ತಾ ಇರ್ತಾನೆ?
ಏನಲ್ಲ ಹೋಗಿರೋ ಅದೇ ಮತ್ತೆ.
ಹೋದ್ರೆ ಹೋಗ್ಲಿ ಅಂತ ಬಿಡ್ಬೇಕು ಇಂಥವನ್ನೆಲ್ಲ. ಆ ಕರೆಂಟ್ ಕಂಬ ಹತ್ತೋನು, ಮರ ಹತ್ತಿ ಕೂತ್ಕೊಳ್ಳೋನು, ಏನು ಅಷ್ಟೊಂದು ನೋಡ್ಬೇಕಾ?
ಹ್ಮ್
ಅಷ್ಟೊಂದು ನೋಡ್ಬೇಕಾ? ಹಾಗಾದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಇಲ್ಲ ಅಂದ್ರೆ ಮತ್ತೆ ಬರ್ತಾರೆ ಅವರು. ಅವ್ರು ಬರ್ತಾ ಇರ್ತಾರೆ ನಿಮ್ಮ ಮನೆ ಬಾಗ್ಲಿಗೆ, ನೀವು ಇರೋಲ್ಲಿ ಬರ್ತಾ ಇರ್ತಾರೆ.
ಹ್ಮ್
ನೀವು ಅವ್ರು ಇರುವಲ್ಲಿ ಹೋಗುವಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇರ್ಬೇಕಂತ ನಿಮ್ಮ ವಿವೇಚನೆಗೆ ಬಿಟ್ಟಂತ ವಿಚಾರ. ಆ ಬಗ್ಗೆ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಕರೂರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಈಗ ನಲವತ್ತೊಂದಕ್ಕೆ ಏರಿಕೆ ಆಗಿದೆ. ಪ್ರಕರಣ ಸಂಬಂಧ ಟಿವಿಕೆ ವಕೀಲರಿಂದ ಹೈಕೋರ್ಟ್ ಮೊರೆ ಕೂಡ ಹೋಗ್ಲಾಗಿದೆ. ಘಟನೆಯ ಸಿಸಿಟಿವಿ ದೃಶ್ಯ ಸುರಕ್ಷಿತವಾಗಿಡೋಕೆ ಮನವಿ ಕೂಡ ಮಾಡಿಕೊಂಡಿದ್ರಂತೆ. ಘಟನೆಯ ಸಾಕ್ಷಿಗಳ ಸುರಕ್ಷತೆಗೆ ಕೋರ್ಟ್ಗೆ ಮನವಿ ಸಲ್ಲಿಕೆ ಆಗಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ದಂಡಪಾಣಿ ಅವರಿಗೆ ವಕೀಲರು ಮನವಿ ಮಾಡಿಕೊಂಡಿದ್ರು. ಇನ್ನು ಮದುರೈ ಪೀಠದಿಂದ ಕಾಲ್ತುಳಿತ ಕೇಸ್ ಬಗ್ಗೆ ವಿಚಾರಣೆ ನಡೆಸುತ್ತಾರೆ.
ನೋಡಿ, ಕರೂರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ನಲವತ್ತೊಂದಕ್ಕೆ ಏರಿಕೆಯಾಗಿದೆ. ಈಗ ಪ್ರಕರಣ ಸಂಬಂಧ ಟಿವಿಕೆ ವಕೀಲರಿಂದ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಘಟನೆಯ ಸಿಸಿಟಿವಿ ದೃಶ್ಯಗಳನ್ನ ಸುರಕ್ಷಿತವಾಗಿಡಿ, ಸೇಫ್ ಆಗಿಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತಂದ್ರೆ ಸಿಸಿಟಿವಿ ದೃಶ್ಯ ಅಲ್ಲಿ ಏನಿದೆ ಅವ್ರಿಗೆ ಸಾಕ್ಷಿ ನಾಶ ಆಗ್ಬಾರ್ದು, ಏನಾಯ್ತು ಅಂತ ಗೊತ್ತಾಗ್ಬೇಕು.
ಸಾಕ್ಷ್ಯನಾಶ ಆಗಬಾರ್ದು ಅಂತ ಈಗ ರಾಜ್ಯ ಸರ್ಕಾರ ಏನೋ ತನಿಖೆ ಕೊಡ್ತು, ಯಾರೋ ತನಿಖೆ ಈಗ ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಯಾರಿಗೋ ತನಿಖೆ ಹೊಣೆಯನ್ನ ಹೊಣೆಯನ್ನ ಹೊರಿಸ್ಬಿಡ್ತು ಅಂತ ಇಟ್ಕೊಳ್ಳೋಣ.
ಹ್ಮ್
ಅವರು ತನಿಖೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾಳೆ ಏನೋ ರಿಪೋರ್ಟ್ ಬರುತ್ತೆ, ಇಲ್ಲ ಎಲ್ಲವೂ ಕೂಡ ಸರಿಯಾಗಿದೆ, ವಿಜಯ್ ಇಂದ ತಪ್ಪು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇವರು ಮತ್ತೆ ಅಪೀಲ್ ಹೋಗ್ಬೇಕಾಗತ್ತೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ನಮ್ದು ಏನ್ ತಪ್ಪಿದೆ ಸ್ವಾಮಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಸಾಕ್ಷ್ಯನಾಶ ಆಗುತ್ತೆ. ಮೇಲೆ ಏನಾದರೂ ಸೆಂಟ್ರಲ್ ಇಂದ ಇವರೀಗ ಕೇಳ್ತಾ ಇದ್ರೆ ವಿಜಯ್ ಅವರು ಸಿ ಬಿ ಐ ತನಿಖೆ ಆಗ್ಬೇಕು ಅಂತ ಹೇಳ್ತಿದ್ದಾರೆ.
ಹ್ಮ್
ಸೊ ಆ ಕಾರಣದಿಂದ ಸಾಕ್ಷ್ಯನಾಶ ಆಗ್ಬಾರ್ದಲ್ವಾ, ಯಾವುದೇ ಕಾರಣಕ್ಕೂ ಸಾಕ್ಷ್ಯನಾಶ ಆದ್ರೆ ನೆಕ್ಸ್ಟ್ ಇವರಿಗೆ ಸಮಸ್ಯೆ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಸಿ ಸಿ ಟಿವಿ ದೃಶ್ಯ ಏನಿದೆ ಅದನ್ನೆಲ್ಲವನ್ನು ಕೂಡ ಹಾಗೆ ಇಡಬೇಕಾಗತ್ತೆ, ಸಾಕ್ಷ್ಯನಾಶ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಅದನ್ನೆಲ್ಲವನ್ನು ಕೂಡ ಗೌಪ್ಯವಾಗಿ ಹಾಗೆ ಇಡಬೇಕು, ಸಾಕ್ಷ್ಯನಾಶ ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಈಗ ವಿಜಯ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು.
ಹ್ಮ್
ಅಲ್ಲಿ ಮನವಿಯನ್ನು ಕೂಡ ನ್ಯಾಯಮೂರ್ತಿ ಮುಂಭಾಗದಲ್ಲಿ ಮಾಡ್ಕೊಂಡಿದ್ರಂತೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥ ವಿಚಾರ. ಇನ್ ಕೇಸ್ ಏನಾದ್ರೂ ತಪ್ಪಿ ಯಾರದ್ದೇ ಆದ್ರೂ ಅಂಥವ್ರನ್ನ ಒದ್ದು ಒಳಗಡೆ ಹಾಕ್ಬೇಕು, ಒದ್ದು ಒಳಗಡೆ ಹಾಕ್ಬೇಕು.
ಹ್ಮ್
ವಿಜಯ್ ಆದ್ರೇನು, ಸ್ಟಾರ್ ನಟ ಆದ್ರೇನು, ನಲ್ವತ್ತೊಂದು ಜನ ಸತ್ತೋಗ್ಬಿಟ್ಟಿದ್ದಾರೆ.
ಹ್ಮ್
ಅವ್ರ ಕುಟುಂಬದವ್ರನ್ನೇನು ವಿಜಯನ್ನು ನೋಡ್ಕೊಳ್ತಾರಾ ಅಥವಾ ಹೋದ ಜೀವ ಬರುತ್ತಾ? ಎಷ್ಟೆಷ್ಟು ಜನರ ಆಧಾರ ಸ್ತಂಭವಾಗಿದ್ದಾರೆ. ಈತನ ನೋಡೋಕ್ತಾನೆ ಬಂದಿದ್ದು, ಸರಿಯಾದಂಥ ವ್ಯವಸ್ಥೆ ಮಾಡ್ಕೋಬೇಕಲ್ವಾ? ಆಯೋಜಕರು ಏನ್ ಮಾಡ್ತಿದ್ದಾರೆ ಹಾಗಾದ್ರೆ? ಎಷ್ಟು ಜನ ಬರ್ತಾರಂತ ಗೊತ್ತಿಲ್ವಾ? ತನ್ನ ನಟ ಬರುವಂತ ಸಂದರ್ಭದಲ್ಲಿ ಎಷ್ಟು ಜನ ಬರ್ತಾರಂತ ಗೊತ್ತಿಲ್ವಾ? ಈ ಹಿಂದೆ ಕೂಡ ಅದೇ ತರ ಪ್ರೋಗ್ರಾಮ್ ಆಗಿದೆ ತಾನೆ, ಆಗಿಲ್ಲ ಅಂತ ಒಂದು ಪ್ರಶ್ನೆ ಬೇರೆ, ಏನೋ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಏನೋ ಎಡವಟ್ಟಾಯ್ತು ಅಂತ.
ಹ್ಮ್ ಹ್ಮ್ ಈ ಹಿಂದೆನೂ ಇಂಥ ರ್ಯಾಲಿಗಳು ಮಾಡಿದ್ದಾರೆ ಅವರು.
ಸಾಕಷ್ಟು ಆಗ್ತಾ ಇದೆ, ದಿನಂಪ್ರತಿ ಆಗ್ತಾ ಇದೆ. ಈ ಕರೂರಿ ಬರೋ ಹಿಂದಿನ ಟೈಮಲ್ಲೂ ಕೂಡ ಅದೇ ದಿವಸ ಒಂದು ಲೇಟ್ ಆಗಿದ್ದ ಕಾರಣ ಬೇರೆ ಡಿಸ್ಟಿಕಲ್ಲೂ ಕೂಡ ಇದೇ ತರ ಮಾಡ್ಕೊಂಡು ಬಂದಿದ್ದಾರೆ, ಸಭೆ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭೆ ಎಲೆಕ್ಷನ್ಗೆ ಎಲ್ಲ ಪ್ರಿಪರೇಷನ್ ನಡೀತಾ ಇದೆ.
ಹ್ಮ್
ಇದು ಒಂದು ಇದಾಗಬೇಕು, ಈ ತಪ್ಪಿಗೆ ಏನಾಗುತ್ತಲ್ಲ ಅವ್ರಿಗೆ ಶಿಕ್ಷೆ ಆದ್ರೆ ಮಾತ್ರ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ. ನಾಳೆ ಇನ್ನೊಬ್ರು ಕೂಡ ಇದೇ ಮಾಡಿದ್ರೆ ಇದೆಲ್ಲ ಪಾಠ ಈಗ ಒಬ್ರಿಗೆ, ನೆಕ್ಸ್ಟ್ ಕೂಡ ಇದೇ ಆಗುತ್ತೆ. ಕಾಲ್ ತುಳಿತಾ ಆಯ್ತು ಎಲ್ಲಿ ಆರ್ ಸಿ ಬಿದು, ಅದಾದ್ರ ಮೇಲೆ ಇದಾಯ್ತು, ನೋಡೋಕ್ಕಾಗಲ್ವಾ?
ಹ್ಮ್
ಹಾಗಾದ್ರೆ same to same Allu Arjun ಕತೆನೂ ಆಯ್ತು, ಸಂಧ್ಯಾ ಥಿಯೇಟರ್ ಬರಲಿ ಏನಾಯ್ತು ಅಂತ.
ಹೌದೌದು.
ಇದೆಲ್ಲವೂ ಕೂಡ ಎಚ್ಚರಿಕೆ ಸಂದೇಶ, ಪಾಠ ಆಗ್ಬೇಕು ಇವೆಲ್ಲವೂ ಕೂಡ, ಜನರಿಗೂ ಪಾಠ ಆಗ್ಬೇಕಿದು.
ಹ್ಮ್
ಕೇವಲ ಆಕ್ಟರ್ಸಿಗೆ ಮಾತ್ರ ಅಲ್ಲ ಅಥವಾ ರಾಜಕಾರಣಿಗೆ ಮಾತ್ರ ಅಲ್ಲ, ಜನರಿಗೂ ಕೂಡ ಪಾಠ ಆಗ್ಬೇಕು.
ಹ್ಮ್
ಜನರು ಕೂಡ ಈ ಕೂಡ ಈ ತರ ನಲವತ್ತೊಂದು ಜನ ಸತ್ತೋಗ್ಬಿಟ್ರಲ್ಲ, ನೆಕ್ಸ್ಟ್ ಹೋಗ್ಬೇಕಾದ್ರೆ ಅವರು ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಹೌದು.
ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ.
ಎಸ್
ಹಾಗಾದ್ರೆ ಈ ಕಾಲ್ ತುಳಿತಕ್ಕೆ ಕಾರಣಗಳು ಏನು ಅಂತ ಎಕ್ಸ್ಪ್ಲೇನ್ ಮಾಡಿ.
ಎಸ್ ನೋಡಿ, ಕಾಲ್ತುಳಿತಕ್ಕೆ ಕಾರಣಗಳು ಏನು ಅಂತೇಳಿ ನೋಡೋದಾದ್ರೆ ರ್ಯಾಲಿಗೆ ನಟ ದಳಪತಿ ವಿಜಯ್ ಅವರು ತಡವಾಗಿ ಬರ್ತಾರೆ. ಇದೊಂದು ಬಹು ಮುಖ್ಯವಾದಂತಹ ಕಾರಣ. ಏನು ಅಂತಂದ್ರೆ ತುಂಬಾ ಲೇಟ್ ಆಗಿ ಬರ್ತಾರೆ. ಎರಡು ಗಂಟೆಗೆ ಬರ್ಬೇಕಾಗಿರುವಂತಹ ವಿಜಯ್ ಸಂಜೆ ಏಳು ಗಂಟೆಗೆ ಬರ್ತಾರೆ. ಮಧ್ಯಾಹ್ನದಿಂದ ಕಾದು ತಾಳ್ಮೆಯನ್ನ ಕಳ್ಕೊಂಡಿರ್ತಾರೆ ಫ್ಯಾನ್ಸ್. ಹತ್ತು ಸಾವಿರ ಜನ ನಿರೀಕ್ಷೆ ಇತ್ತು, ಆದ್ರೆ ಇಲ್ಲಿ ಇಪ್ಪತ್ತೇಳು ಸಾವಿರ ಜನ ಬರ್ತಾರೆ. ಟಿವಿಕೆ ಎರಡು ಕಡೆ ಅನುಮತಿ ಕೇಳಿತ್ತು, ಪೊಲೀಸರಿಂದ ಈ ಜಾಗದ ವ್ಯವಸ್ಥೆಯನ್ನ ಮಾಡಲಾಗಿರುವಂತದ್ದು. ಇಷ್ಟು ದೊಡ್ಡ ರ್ಯಾಲಿಗೆ ಮಕ್ಕಳನ್ನ ಕರೆದುಕೊಂಡು ಹೋಗಿದ್ರು ಜನ.
ವಿಜಯ್ ನೋಡಲು ಗುಡಿಸಲು ಟ್ರಾನ್ಸ್ಫಾರ್ಮ್ಗಳ ಮೇಲೆಯೂ ಕೂಡ ಜನ ಹತ್ತು ಬಿಟ್ಟಿದ್ರು. ಘಟನೆಗೂ ಮೊದಲೇ ಒಂಬತ್ತು ವರ್ಷದ ಬಾಲಕಿ ಅಶ್ಮಿಕಾ ಮಿಸ್ಸಿಂಗ್ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಅಶ್ಮಿಕಾ ಅನ್ನುವಂತ ಒಂದು ಮಗು ಮಿಸ್ ಆಗಿದೆ ಅಂತೇಳಿ ವಿಜಯ್ ಆ ಸಂದರ್ಭದಲ್ಲೇ ಮೈಕಲ್ ಹೇಳ್ತಾರೆ. ಈ ಒಂದು ಮಗು ಎಲ್ಲಾದ್ರೂ ಕಾಣಿಸಿದ್ರೆ ದಯವಿಟ್ಟು ಕರ್ಕೊಂಬಂದ್ ಬಿಡಿ ಅಂತೇಳಿ ಆ ಸಂದರ್ಭದಲ್ಲೇ ಹೇಳ್ತಾರೆ. ಇನ್ನು ವಿಜಯ್ ದಳಪತಿ ಭಾಷಣದ ವೇಳೆ ಪವರ್ ಕಟ್ ಆಗಿತ್ತು. ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡುವ ವೇಳೆ ಲಾಠಿ ಚಾರ್ಜ್ ಕೂಡ ಮಾಡಲಾಯಿತು. ಇನ್ನು ಲಾಠಿ ಚಾರ್ಜ್ ವೇಳೆ ಭಯಬಿದ್ದು ದಿಕ್ಕುಪಾಲಾಗಿ ಜನ ಆ ಕಡೆ ಈ ಕಡೆ ಓಡಿದ್ರು. ಆದ್ರೂ ಕೂಡ ಅದು ಅಗ್ಲ ಇರಲಿಲ್ಲ ರೋಡ್, ಹಾಗಾಗಿ ಸ್ಪ್ರೆಡ್ ಸ್ಪ್ರೆಡ್ ಆಗ್ಲಿಕ್ಕೆ ಅಲ್ಲಿ ಜಾಗ ಇರಲಿಲ್ಲ. ವಿಜಯ್ ರ್ಯಾಲಿ ವಾಹನದಿಂದ ಕೇವಲ ಒಂದು ಕಿಲೋಮೀಟರ್ ವರೆಗೂ ಕೂಡ ಜನ ಸೇರಿದ್ರು. ಒಂದು ಕಿಲೋಮೀಟರ್ ವರೆಗೂ ಕೂಡ ಜನ ಜಂಗುಳಿಯಲ್ಲಿ ಸೇರಿತು. ಮತ್ತೊಂದು ಕಡೆ ಲಾಠಿ ಚಾರ್ಜ್ ಕೂಡ ಮಾಡಲಾಯಿತು. ಕಾರಣ ಏನು ಅಂತಂದ್ರೆ, ಒಂದು ಕಡೆ ಆಂಬ್ಯುಲೆನ್ಸ್ಗಳನ್ನ ಬರಬೇಕು, ಆಂಬ್ಯುಲೆನ್ಸ್ ಬರ್ತಾ ಇದೆ ಜಾಗ ಮಾಡ್ಕೊಡಿ ಅಂತೇಳಿ ವಿಜಯ್ ಅವರೇ ಅಲ್ಲಿ ಹೇಳ್ತಾರೆ. ಕಾರಣ ಏನು ಅಂತಂದ್ರೆ ಅವಾಗಷ್ಟೇ ಅವರಿಗೆ ಅರಿವಾಗುತ್ತೆ ಅದು ಏನು ಅಂತಂದ್ರೆ, ಇನ್ನೇನು ಜನ ಇಲ್ಲಿ ಅಸ್ವಸ್ಥಗೊಳ್ತಾ ಇದ್ದಾರೆ, ಯಾರೋ ಅಲ್ಲಲ್ಲೇ ಸುಸ್ತಾಗಿ ಬೀಳ್ತಾ ಇರ್ತಾರಂತೆ. ಆ ಸಂದರ್ಭದಲ್ಲಿ ವಿಜಯ್ ಸ್ಟೇಜಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಆಂಬ್ಯುಲೆನ್ಸ್ಗಳು ಹೋಗ್ತಾ ಇರುತ್ತೆ, ಆಂಬ್ಯುಲೆನ್ಸ್ಗಳಿಗೆ ಜಾಗ ಮಾಡ್ಕೊಡಿ. ಅದ್ರ ಜೊತೆಗೆ ಆ ಜನ ಈಗಾಗಲೇ ಏನೋ ಅಸ್ವಸ್ಥರಾಗ್ತಿದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಈ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ಜನ ಕಿರ್ಚಾಡ್ಕೊಂಡು ಓಡ್ತಾ ಇರ್ತಾರೆ, ಸ್ಪ್ರೆಡ್ ಆಗ್ಲಿಕ್ಕೆ ಓಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸವ್ರಿಗೆ ಏನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ? ಲಾಠಿ ಚಾರ್ಜ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿ ಆ ಕಡೆ ಈ ಕಡೆ ಓಡಿಸ್ತಾರೆ. ಆದ್ರೆ ಅಲ್ಲಿ ಜಾಗ ಇರೋದಿಲ್ಲ.
ಓಕೆ, ಹಾಗಾದ್ರೆ ಈ ಕಾಲ್ತುಳಿತ ಕೇಸಲ್ಲಿ ಎಫ್ I R ಕೂಡ ದಾಖಲಾಗಿದೆ.
ದಾಖಲಾಗಿದೆ. ಹ್ಮ್
ಯಾರ್ಯಾರ ವಿರುದ್ಧ ಎಫ್ I R ದಾಖಲಾಗಿದೆ, ಏನ್ ಕತೆ, ಸ್ಪೀಡ್ ಆಗಿ ನೋಡ್ತಾ ಹೋಗೋಣ.
ಹ್ಮ್
ಎ ಒನ್ ಆರೋಪಿ ಅಂತೆ ಮತಿ ಆಳಗನ್, ಎ ಟು ಆರೋಪಿ ಪುಸಿ ಆನಂದ್, ಎ ತ್ರೀ ಆರೋಪಿ ನಿರ್ಮಲ್ ಕುಮಾರ್.
ಹ್ಮ್ ಹ್ಮ್
ಹಾಗೆ ಇವರ ವಿರುದ್ಧ ಎಫ್ I R ನಲ್ಲಿ ದಾಖಲಾಗಿರುವಂತಹ ಕೇಸುಗಳು ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಒನ್ not five ಹತ್ಯೆ ಮಾಡೋ ಉದ್ದೇಶವಿಲ್ಲದೆ ನಡೆದ ಸಾವುಗಳು ಅಂತ ಹೇಳಿದ್ರೆ ಗರಿಷ್ಠ ಹತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ. B N S act one one ten ಅಂದ್ರೆ ಪರಿಣಾಮದ ಅರಿವಿದ್ರೂ ಕೂಡ ಕೃತ್ಯದಲ್ಲಿ ಭಾಗಿಯಾಗ್ತಾರೆ ಅಂತವರಿಗೆ ಗರಿಷ್ಠ ಏಳು ವರ್ಷ ಶಿಕ್ಷೆ. ಆಮೇಲೆ ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಒನ್ ಟ್ವೆಂಟಿ ಫೈವ್ ಜೀವಕ್ಕೆ ಅಪಾಯ ಸೃಷ್ಟಿಸುವಂತ ನಿರ್ಲಕ್ಷ್ಯದ ಕೃತ್ಯ, ಗರಿಷ್ಠ ಐದು ವರ್ಷ ಶಿಕ್ಷೆ. ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಟು ಟು ತ್ರೀ ಸರ್ಕಾರದ ಆದೇಶದ ಉಲ್ಲಂಘನೆ, ದಂಡ ಮತ್ತೆ ಗರಿಷ್ಠ ಒಂದು ವರ್ಷ ಶಿಕ್ಷೆ. ಆಮೇಲೆ T N P P D L act sector three ಪ್ರಕಾರ ಸಾರ್ವಜನಿಕ ಆಸ್ತಿಗೆ ಹಾನಿ, ದಂಡ ಹಾಗೆ ಗರಿಷ್ಠ ಒಂದು ವರ್ಷ ಶಿಕ್ಷೆ. ಇದೆಲ್ಲ ಆಗಬೇಕು. ಆಯೋಜಕರು ಮತ್ತೆ ನಟ ಅಥವಾ ಇದಕ್ಕೆ ಯಾರ ಹೊಣೆ ಕಾರಣ ಅವರೆಲ್ಲ ವಿರುದ್ಧ ಇದೆಲ್ಲ ಆಗಬೇಕು. ಹಾಗಾದ್ರೆ ಕಾಲ್ತುಳಿತದ ಎಡವಟ್ಟುಗಳು ಏನೇನು ಒಂದೊಂದಾಗಿ ನೋಡ್ತಾ ಹೋಗೋಣ. ರ್ಯಾಲಿಗೆ ಆರು ಗಂಟೆ ತಡವಾಗಿ ಬಂದಿದ್ದಾನೆ ವಿಜಯ್.
ಹ್ಮ್
ಎಡವಟ್ಟು ಎರಡು, ಜನರಿಗೆ ಊಟ ನೀರಿನ ವ್ಯವಸ್ಥೆ ಕೂಡ ಏನು ಇಲ್ಲ.
ಇರ್ಲಿಲ್ಲ.
ಓಕೆ, ಇದು ತಮಿಳುನಾಡು ವಿಚಾರ. ಆದ್ರೆ ನಮ್ಮ ರಾಜ್ಯಕ್ಕೆ ಬರೋಣ. ನಮ್ಮ ರಾಜ್ಯದಲ್ಲಿ ಅದು ಕೂಡ.